ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ವೀಕ್ಷಕರೇ, ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಸಾವಿರಾರು ಮಹಿಳೆಯರು ಈ ಹಿಂದೆ ಗರ್ಭಚೀಲವನ್ನು ಕಳೆದುಕೊಂಡು 8 ವರ್ಷಗಳೇ ಗತಿಸಿದೆ. ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದರೂ ಕೂಡ ಈವರೆಗೆ ಒಬ್ಬ ಮಹಿಳೆಯರಿಗೂ ಕೂಡ ಪರಿಹಾರ ದೊರಕಿಲ್ಲವೆಂಬುದು ವಿಪರ್ಯಾಸವೇ ಸರಿ. ಈಗಾಗಲೇ 8 ವರ್ಷದಲ್ಲಿ 5 ಮುಖ್ಯಮಂತ್ರಿಗಳನ್ನು ಕಂಡಂಥ ರಾಜ್ಯ ಸರ್ಕಾರ ಸಾವಿರಾರು ಮಹಿಳೆಯರ ನೊಂದ ಕುಟುಂಬಗಳಿಗೆ ಪರಿಹಾರ ಕೊಡಲು ಮನಸ್ಸೇ ಮಾಡಲಿಲ್ಲವೆಂಬುದು ಇಲ್ಲಿನ ಹೋರಾಟಗಾರರ ಅಳಲು. ಈಗಾಗಲೇ ನೊಂದ ಮಹಿಳೆಯರ ಪರ ಹೋರಾಟಕ್ಕಿಳಿದ ಗಣ್ಯಮಾನ್ಯರು ಹೇಳಿದ್ದೇನು ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ಏನು ರಾಣೆಬೆನ್ನೂರಿನ ಸರ್ಕಾರಿ ಆಸ್ಪತ್ರೆಯ ವೈದ್ಯ ಪಿ ಶಾಂತ್ರವರು ಮಾಡಿರ್ತಕ್ಕಂಥ ಈ ಅನಾಹುತಕಾರಿ ಘಟನೆ, ವಿನಾಕಾರಣ ಗರ್ಭಕೋಶವನ್ನ ಕಿತ್ತು ಹಾಕಿರ್ತಕ್ಕಂಥ ಅಮಾನವೀಯ ಘಟನೆಯನ್ನು ಖಂಡನೆ ಮಾಡಿ ನ್ಯಾಯಕ್ಕಾಗಿ ಕಳೆದ ಸುಮಾರು 8 ವರ್ಷಗಳಿಂದ ನಿತ್ಯ ನಿರಂತರವಾದ ಹೋರಾಟವನ್ನ ಮಾಡ್ತಾ ಬಂದಿದ್ರು ಕೂಡ ಸರ್ಕಾರಗಳು, ಆಗಿನ ಕಾಲದಲ್ಲಿರ್ತಕ್ಕಂಥ ಸರ್ಕಾರಗಳು ಮಹಿಳೆಯರಿಗೆ ಒಂದು ಸುಳ್ಳು ಭರವಸೆಯನ್ನ ನೀಡಿ ಇವತ್ತು ಈ ಪರಿಹಾರ ನೀಡುವ ಕಾರ್ಯಕ್ರಮವನ್ನ ಮುಂದುವರಿಸುತ್ತಲೇ ಬಂದಿದೆ. ಇವತ್ತು ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಒಂದು ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಒಂದು ಗಟ್ಟಿ ನಿರ್ಧಾರ ತೆಗೆದುಕೊಳ್ಬೇಕು ಅಂತಂದೇಳಿ ನಾವಿವತ್ತು ರೈತ ಪರ ಸಂಘಟನೆ ಮತ್ತು ವರ್ತಕರ ಸಂಘದವರು ಬಂದು ನಮ್ಮ ತಾಯಂದಿರಿಗೆ ಬೆಂಬಲವನ್ನ ಕೊಡೋದ್ರ ಜೊತೆಗೆ ಮಾಡು ಇಲ್ಲವೇ ಮಡಿ ಅಂತಕ್ಕಂತ ಘೋಷಣೆಯೊಂದಿಗೆ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದೇವೆ. ವಾರದೊಳಗಾಗಿ ಸರ್ಕಾರನೇ ಇಲ್ಲಿ ಬಂದು ಪರಿಹಾರವನ್ನ ಇದೇ ಜಾಗದಲ್ಲಿ ಘೋಷಣೆ ಮಾಡದೇ ಇದ್ರೆ ಹೋರಾಟ ತೀವ್ರ ಸ್ವರೂಪಗೊಳ್ತೈತಿ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇವೆ. ಇವತ್ತು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಜಿಲ್ಲೆಯ ಡೆಪ್ಟಿ ಸ್ಪೀಕರ್, ಸ್ಥಳೀಯ ಶಾಸಕರು ಕಾಂಗ್ರೆಸ್ ಪಕ್ಷದವರಾದಾರೆ. ಇದನ್ನ ಸರಿಯಾದ ರೀತಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೆ ಆದ್ರೆ ಇದೇನು ದೊಡ್ಡ ಪ್ರಾಜೆಕ್ಟ್ ಅಲ್ವೇ ಅಲ್ಲ ಇದು. ಯಾಕಂದ್ರೆ ಹಿಂದೆ ನಡೆಯಂಗಿಲ್ಲ, ಇವತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಹೋರಾಟದಿಂದ ಹಿಂದಕ್ಕೆ ಸರಿಯಂಗಿಲ್ಲ. ಇದು ಹಂತ ಹಂತವಾಗಿ ಈ ಹೋರಾಟ ತೀವ್ರ ಸ್ವರೂಪಗೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ.
ಈಗಾಗಲೇ ಹೆಣ್ಣು ಮಕ್ಕಳನ್ನ ಉಪಯೋಗಿಸ್ಕೊಂಡು ಲೆಟರ್ ಪ್ಯಾಡ್ ಅನ್ನ ಬೇರೆ ಬೇರೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದನ್ನ ಕಡಿವಾಣ ಹಾಕಿ ಏನು ನಮ್ಮ ಹಿರಿಯರಾದಂತ ಹೋರಾಟಗಾರರು ಹೇಳಿದ್ರು, ಅದು 100ಕ್ಕೆ 100 ಸತ್ಯ ಇದೆ. ಈಗಾಗಲೇ ಅವ್ರದೇ ಸಂಘವನ್ನ ಮಾಡಿಕೊಂಡು ಅವ್ರದೇ ಲೆಟರ್ ಪ್ಯಾಡ್ ನಲ್ಲಿ ಅವರೇ ಮುಂದಾಳತ್ವದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದಾರೆ. ಇವತ್ತು ನಾವು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡಿದ್ದೇವೆ. ಇವತ್ತು ಈ ಹೋರಾಟ ಯಾವುದೇ ರೀತಿಯಾದಂತಹ ಮೊಟಕುಗೊಳ್ಳುವುದಿಲ್ಲ. ನಿರಂತರವಾಗಿ ಹೋರಾಟ, ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತಾ ಇದಾರೆ. ಈಗಾಗಲೇ ಮಹಿಳೆ ಅಸ್ವಸ್ಥಗೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಾ ಇದಾರೆ. ಏನಾದ್ರೂ ಇಲ್ಲಿ ನೋವುಗಳು ಯಾವ್ದಾದ್ರು ಸಂದರ್ಭದಲ್ಲಿ ಏನಾದ್ರೂ ಅನಾಹುತ ಆದ್ರೆ ಅದು ನೇರವಾಗಿ ಸರ್ಕಾರವೇ ಹೊಣೆಗಾರ ಅಂತ ಈ ಮೂಲಕ ಅವರಿಗೆ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ.
ಹೇಳ್ರಿ.
ಅದ ಈಗ ಒಂದ್ ದಿವ್ಸ ಇಲ್ಲ, 2 ದಿವ್ಸ ಇಲ್ರಿ, 8 ವರ್ಷದಿಂದನೂ ಹೋರಾಟ ಮಾಡಾಕತ್ತೇನಿ. ಈಗ ಸರ್ಕಾರ ಕೈಲೇ ಪರಿಹಾರ ಕೊಡಾಕ್ ಆಗಂಗಿಲ್ಲ ಅಂತ ಹೇಳಿನಾರ ಒಂದ್ ತೀರ್ಮಾನ ತಗೋಬೇಕು. ಇಲ್ಲ ಕೊಡ್ತಾವೆ ಅಂತ ಹೇಳಿನಾರ ತೀರ್ಮಾನ ತಗೊಂಡ ನಮೀಗ ಪರಿಹಾರ ಕೊಡ್ಬೇಕು. ಪರಿಹಾರ ಕೊಡ್ಲಿಲ್ಲ ಅಂದ್ರೆ ನಾವು ಪರಿಹಾರ ಸಿಗೋವರೆಗೂ ನಾವು ಇಲ್ಲೇ ಕೂತ್ಕೊಳ್ತಾವಿ. ಪರಿಹಾರ ಕೊಡೋವರೆಗೂ ನಾ ಇಲ್ಲಿಂದ ಎದ್ದೇಳಂಗಿಲ್ಲ. ಈಗ ಆಲ್ರೆಡಿ 4-5 ಜನ ಅಸ್ತು ಆಗಿ BP sugar ಮತ್ತ ಅವ್ರಿಗ ಇದು ಆಗಿ ಉಪವಾಸ ಧರಣಿ ಮಾಡಕತ್ತೇವಲ್ಲ, ಅದಕ್ಕ ಆಲ್ರೆಡಿ ಕುಂತಿದಾರ ಇಲ್ಲೇ. ನೀನು ಒಬ್ಬರು ಆಲ್ರೆಡಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದಾರ. ಬರ್ತಾರ್ರಿ ಮಕ್ಕಕ್ಕ ಹಂಗ ಹ್ಞೂ ನಮ್ಮ ಕೊಡಿಸ್ತಾವಿ ಅಂತೇಳಿ ಅನ್ನೋರ ಬಹಳ ಜನ ಅದಾರ. ಆದ್ರ ಪರಿಹಾರ ಕೊಡ್ಸ್ವಲ್ದು. ಆದ್ರ ಪರಿಹಾರ ಕೊಡೋವರೆಗೂ ನಾ ಇಲ್ಲೇ ಕೂತ್ಕೊಂತಾವ್ರಿ. ಪರಿಹಾರ ಕೊಡೋವರೆಗೂ ಎದ್ದೇಳಂಗಿಲ್ಲ ನಾನು. ಎಲ್ಲಾರು ಹೋದ್ರ ನಾ ಆದ್ರೂ ಒಬ್ಬಾಕಿ ಆದ್ರೂ ಇಲ್ಲೇ ಮಕ್ಕೊಳ್ತಾನಿ. ಪರಿಹಾರ ಕೊಡೋವರೆಗೂ ನಾ ಎದ್ದು ಹೋಗಂಗಿಲ್ಲ.
ನೊಂದ ಮಹಿಳೆಯರು ಹೇಳಿದಂಗ ನಾವು ಹೋರಾಟ ಮಾಡಿದ್ವಿ, ನಮ್ಗೆ ಏನಾಗಿಲ್ಲ, ನಾವು ಒಬ್ಬರೇ ಇರ್ತೇವೆ ಅಂತ ಪಾಪ ಅವ್ರು ತಮ್ಮ ನೋವನ್ನ ತೋಡ್ಕೊಂಡಾರ. ಸರ್ಕಾರಕ್ಕ ಅಂದ್ರೆ ಕೊನೆ ಅನ್ನೋದು ಇರೋದಿಲ್ರಿ. ಈಗ ಹೋರಾಟ ಮಾಡಕತ್ತೀವಿ, ಬಹುತೇಕ ಇವತ್ತ ಬಗೆಹರಿಬೋದು, ನಾಳೆ ಬಗ್ಗೆ ಬರಿ ಹರಿಬೋದು ಅನ್ನೋ ಒಂದು ಆಸೆ ಭಾವನೆಯಿಂದ ಇವರೆಲ್ಲರೂ ಬೆಂಬಲ ಕೊಟ್ಟಾರ. ರೈತ ಸಂಘದವ್ರು ಇರ್ಬೋದು ಮತ್ತು ಉಳಿದಂತ ಎಲ್ಲರೂ ಬೆಂಬಲ ಕೊಟ್ಟಿರ್ತಾರ. ಅಂದ್ರೆ ಬಹುತೇಕ ಸರ್ಕಾರ ಇಚ್ಛಾಶಕ್ತಿ ಕೊರತೆಯಿಂದ ಅದನ್ನ ನಾನು ಆಗಲೇ ಗೌಡ್ರಿಗೆ ಅದನ್ನ ಹೇಳ್ತಿದ್ದೆ, ನಾಲ್ಕಾರು ಮಂದಿ ಕುಂತವ್ರು ಸರಿಯಾಗಿ ಮನನ ಮಾಡಿದ್ರ ಇದೇನ್ ಪರಿಹಾರ ಮಾಡೋದು ದೊಡ್ಡ ವಿಷಯ ಅಲ್ಲ. ಆ ನೋವು ಅದು ಸರ್ಕಾರಕ್ಕೆ ಅರ್ಥ ಆಗಿಲ್ಲ. ಅರ್ಥ ಆಗಿ ತಾಯಂದ್ರ ನೋವು ಬೇಗ ಅರ್ಥ ಆದ್ರ ಅವ್ರು ಪರಿಹಾರ ಕೊಡುವ ಈ ಮೂಲಕ ಕೊಡ್ಲಿ ಅಂತ ಹೇಳಿ ನಾನಾದ್ರೂ ಆಶಿಸ್ತೇನ್ರಿ.
2010ರಿಂದ 2016ರವರೆಗೂ ನಿರಂತರವಾಗಿ ರಾಣೆಬೆನ್ನೂರು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಡಾಕ್ಟರ್ ಪಿ ಶಾಂತ ವೈದ್ಯರು 1522ಕ್ಕೂ ಹೆಚ್ಚು ಅಮಾಯಕ ಮಹಿಳೆಯರಿಗೆ ಅನಧಿಕೃತವಾಗಿ ಗರ್ಭಕೋಶ ಶಸ್ತ್ರಚಿಕಿತ್ಸೆ ಮಾಡಿದರ ದುಷ್ಪರಿಣಾಮ ಇವತ್ತು ಅವರು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಶಸ್ತ್ರಚಿಕಿತ್ಸೆ ಆದ ನಂತರ ಅವರು ಜೀವಂತ ಶವವಾಗಿ ಬದುಕ್ತಾ ಇದ್ದಾರೆ. ಈ ಒಂದು ಶವವಾಗಿ ಬರ್ತಕ್ಕಂಥ ಮಹಿಳೆಯರಿಗೆ ಮುಂದಿನ ಉಪಜೀವನಕ್ಕಾಗಿ ಸರ್ಕಾರ ಒಂದು ಪರಿಹಾರವನ್ನ ಘೋಷಣೆ ಮಾಡಿದ್ರೆ ಉಳಿದ ಜೀವನವನ್ನಾದ್ರೂ ಕೈಲಿಕ್ಕೆ ಅನುಕೂಲ ಆಗತ್ತೆ ಅಂತೇಳಿ ನಾವು ಮತ್ತೆ ಈ ಮಹಿಳಾ ಒಂದು ರಾಣೆಬೆನ್ನೂರು ಸಂತ್ರಸ್ತ ಮಹಿಳಾ ಸಂಘಟನೆಯನ್ನ ಕಟ್ಕೊಂಡು ಸತತ 8 ವರ್ಷಗಳ ಕಾಲ ಸುಮಾರು ಕರ್ನಾಟಕ ರಾಜ್ಯದ 5 ಜನ ಮುಖ್ಯಮಂತ್ರಿಗಳನ್ನ ಕಂಡಂತ ಹೋರಾಟ, ಸರ್ಕಾರಕ್ಕೆ 5 ಜನ ಮುಖ್ಯಮಂತ್ರಿಗಳಿಗೆ ಸರಿಸುಮಾರು 75ಕ್ಕೂ ಹೆಚ್ಚು ಮನವಿಗಳನ್ನ ಕೊಟ್ಟಂತ ಹೋರಾಟ. ಆದ್ರೂ ಕೂಡ ಸರ್ಕಾರ ಇವತ್ತು ಕುಂಭಕರ್ಣ ನಿದ್ದೆಯಿಂದ ಹೊರಬಂದಿಲ್ಲ. ನಿದ್ದೆಯಿಂದ ಹೊರಬರ್ಬೇಕು, ನೊಂದವರು ಎಲ್ರಿಗೂ ನ್ಯಾಯ ಕೊಡ್ಬೇಕು ಅಂತೇಳಿ ರಾಣೆಬೆನ್ನೂರು ತಾಲೂಕಿನ ಸುಮಾರು 56ಕ್ಕೂ ಹೆಚ್ಚು ಸಂಘಟನೆಗಳು ಈ ಹೋರಾಟಕ್ಕೆ ಬೆಂಬಲ ಘೋಷಣೆ ಮಾಡಿವೆ. ನಾಳೆಯಿಂದ ವಿಭಿನ್ನ ರೀತಿಯ ಹೋರಾಟಗಳು ಪ್ರಾರಂಭವಾಗ್ತವೆ. ಅದಕ್ಕೆ ಸರ್ಕಾರ ತಕ್ಷಣವೇ ಈ ಸ್ಥಳದಲ್ಲೇ ಪರಿಹಾರ ಘೋಷಣೆ ಮಾಡದೆ ಹೋದ್ರೆ ಮುಂದಾಗುವಂತಹ ಎಲ್ಲಾ ಅನಾಹುತಕ್ಕೂ ರಾಜ್ಯ ಸರ್ಕಾರವೇ ನೇರ ಹೊಣೆ ಅಂತ ಹೇಳೋದ್ರ ಜೊತೆಗೆ ಡಾಕ್ಟರ್ ಶಾಂತ ಪಿ ರಾಣೆಬೆನ್ನೂರಿಂದ ರಾಣೆಬೆನ್ನೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಿಂದ ವಜಾ ಆದ ನಂತರ ಇಂತಹ ಒಂದೇ ಒಂದು ಶಸ್ತ್ರಚಿಕಿತ್ಸೆ ಆಗಿಲ್ಲ ಅಂತಕ್ಕದ್ದು ರಾಣೆಬೆನ್ನೂರು ತಾಲೂಕಿನ ಜನರಿಗೆ ಸಿಕ್ಕಂತ ಜಯ ಅಂತ ಈ ಸಂದರ್ಭದಲ್ಲಿ ಹೇಳಿ, ಸರ್ಕಾರ ಇನ್ನಾದ್ರೂ ಎಚ್ಚೆತ್ತು ಮಹಿಳೆಯರಿಗೆ ನ್ಯಾಯ ಕೊಡೋ ನಿಟ್ಟಿನಲ್ಲಿ ಮುಂದೆ ಬರಬೇಕು. HAVERI ಜಿಲ್ಲೆ ಇಲ್ಲಿ ಇರ್ತಕ್ಕಂತ ಎಲ್ಲ ಮತಕ್ಷೇತ್ರಗಳಿಂದ ಮಹಿಳೆಯರು ಕೂಡ ಇದ್ದಾರೆ. ಎಲ್ಲಾ ಶಾಸಕರು ಕೂಡ ಈ ಮಹಿಳೆಯರಿಗೆ ಪರಿಹಾರ ಘೋಷಣೆ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಇಲ್ಲಾಂದ್ರೆ ಜಿಲ್ಲೆಯ ಎಲ್ಲಾ ಶಾಸಕರು ರಾಜೀನಾಮೆ ಕೊಡ್ಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೂ ಮತ್ತು ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರಿಗೂ ಒತ್ತಾಯವನ್ನು ಮಾಡ್ತೀವಿ.